ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಒಂದು Mahindra Supro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಸ್ವಲ್ಪ ಅದು ಗಾಡಿ ಲೋಡಿಗೆ ಹೋಗಿದೆ ಸರ್, ಬೆಳಗ್ಗೆ ಕ್ಲಿಯರೆನ್ಸ್ ಹಾಕ್ತೀನಿ ತಳಿ ಸರ್.
ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ?
ಮಾಡಿ ಎರಡು ಸಾವಿರದ ಇಪ್ಪತ್ತೆರಡು ಸರ್ ಅದು.
ಇಪ್ಪತ್ತೆರಡರ ಮಾಡಲ್ ಇದು?
ಹ್ಞೂ ಸರ್, ಇದು ಪುನೀತು ಈಗ ಸರ್ ಅಪ್ಪನ ಹೆಸರು ಹೊಸ ಗಾಡಿ ಇರೋದು, ಅವ್ರದ್ದು ಇನ್ನೊಂದು ಅಶೋಕ್ ಲ್ಯಾಂಡ್ ಹೊಸ ಗಾಡಿ ಇದೆ.
ಹ್ಞೂ ಹ್ಞೂ
ಇದು ಪುನೀತ್ ಹೆಸರಲ್ಲಿ ಇದೆ, ಎರಡು ಗಾಡಿ ಪುನೀತ್ ಹೆಸರಲ್ಲಿ ಇದೆ ನೋಡಿ.
ಹೌದಾ?
ಹ್ಞೂ, ಎರಡು ಮ್ಯಾಕ್ಸಿಮಮ್ ಒಂದು ಸುಪ್ರೋ ಎರಡು.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಹ್ಞೂ, ಲೋನ್ ಕಂಡು ಲೋನ್ ಇದೆ ಸರ್ ಗಾಡಿ.
ಇದು ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ?
ತಿಂಗಳಿಗೆ ಒಂದು ಹನ್ನೆರಡು ಸಾವಿರ, ಒಂದು ಹತ್ತು ಸಾವಿರ ಸರ್.
ಇದು ಸುಪ್ರೋ ಹೇಳಿ ಸಾಕು, ಅದು ಕ್ಯಾರಿ ಏನು ಬೇಡ, ಬೇರೆ ವಿಡಿಯೋ ಬರ್ತದೆ.
ಹಾಂ.
ಹ್ಮ್ ಹ್ಮ್. ಇದು ಫೋರ್ ಗೇರ್ ಫೈವ್ ಗೇರ್ ಅಣ್ಣ ಸುಪ್ರೋ?
ಸುಪ್ರೋ ಮ- Mahindra Supro ತಾನೇ?
ಹ್ಞೂ ಹ್ಞೂ ವೈಟ್ ಕಲರ್ ಗಾಡಿ.
ಅದು four gear sir.
Four gear ಗಾಡಿ.
ಹ್ಞೂ ಸರ್.
ಟೈರ್ಗಳನ್ನು?
ಟೈರ್ ನಾಲ್ಕು ಫ್ರೆಶ್ ಇದೆ ಸರ್.
ನಾಲ್ಕು ಫ್ರೆಶ್ ಇದಾವ?
ನಾಲ್ಕು ಫ್ರೆಶ್ ಇದೆ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ ಇದು?
ಇದು ಸರ್, ಅದು ಮೈಲೇಜ್ ನಾವು ಚೆಕ್ ಮಾಡಿಲ್ಲ ಸರ್, ಬರುತ್ತೆ ಒಂದು ಹದಿನೈದು ಲಕ್ಷದಲ್ಲಿ ಬರುತ್ತೆ, ಹದಿನೈದು ಇಪ್ಪತ್ತು ಲಕ್ಷದಲ್ಲಿ ಬರುತ್ತೆ.
ಹದಿನೈದು ಹದಿನೈದು ಬರ್ತದಾ?
ಹ್ಞೂ ಸರ್.
ನೀವೇನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್, ನಿಮ್ಮ ಬಂಪರ್ ಹಿಂದೆ ಬಂಪರ್ ಎಲ್ಲ ಇದೆ ಸರ್, ಮೇಲೆ ಟಾಪು
ಹ್ಞೂ ಹ್ಞೂ
ಎಲ್ಲ ಇದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಲೊಕೇಶನ್ ಚನ್ನಗಿರಿಯಿಂದ ಮುಂದೆ ಅರಳಳ್ಳಿ ಅಂತ ಸರ್.
ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ ಸುಪ್ರೋಗೆ?
ಸರ್, ನಾಲ್ಕು ಲಕ್ಷ ಹೇಳ್ತೀವಿ ಸರ್ ಗಾಡಿ.
ನಾಲ್ಕು ಲಕ್ಷ. ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ಸರ್, ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ.
ಕ್ಲಿಯರ್ ಮಾಡಿಕೊಡ್ತೀರಾ, ನಾಲ್ಕು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ, ಇನ್ಸೂರೆನ್ಸ್ ಎಲ್ಲ ಎಂಟೆಂಟು ತಿಂಗಳು ಇನ್ಸೂರೆನ್ಸ್ ಇದೆ.
ಹ್ಞೂ ಹ್ಞೂ
ನಾಲ್ಕು ಟೈರ್ ಇದೆ.
ಓಕೆ ಓಕೆ ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಅದೇ ಸರ್, ಫೈನಲ್ ನೆನ್ನೆ ಬಂದು ನಾಲ್ಕು, ಅವರು ನಾಲ್ಕು, ನಾವು ಲಾಸ್ಟಿಗೆ ಬಂದು ಅವ್ರು ನಾಲ್ಕು ಲಕ್ಷದ, ಅವ್ರು ನಾಲ್ಕು ಇಪ್ಪತ್ತು ಹೇಳ್ತು, ಲಾಸ್ಟ್ ನಾಲ್ಕಿಗೆ ಅವ್ರು ಬಿಟ್ಟು ಹೋದ್ರು ಬಂದು ಗಾಡಿ.
ಹ್ಞೂ ಹ್ಞೂ
ಫೈನಲ್ ನಾಲ್ಕು ಕೊಡ್ತಾರೆ ಅಷ್ಟೇ, ಅವ್ರು ನಾಲ್ಕು ಕಮ್ಮಿ ಕೊಡಲ್ಲ ಸರ್.
ನಾಲ್ಕು ಕಮ್ಮಿ ಏನು ಗಾಡಿ ಕೊಡಲ್ಲ?
ಹ್ಞೂ, ಗಾಡಿ ಗಾಡಿ ಗನ್ ಕಂಡೀಷನ್ ಇದೆ ಸರ್, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ.
ಹ್ಞೂ ಹ್ಞೂ
ಶೋರೂಮ್ ಕಂಡೀಷನ್ ಇದೆ ಗಾಡಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರ್, ಸರಿ ಸರ್.
Thank you.